ಧರ್ಮಸ್ಥಳದಲ್ಲಿ ನಡೆದಿರತಕ್ಕಂಥ ಎಲ್ಲ ದೌರ್ಜನ್ಯಗಳಿಗೆ ನ್ಯಾಯ ಸಿಗಲೇಬೇಕು ದೌರ್ಜನ್ಯ ವಿರೋಧಿ ಹೋರಾಟಕ್ಕೆ ಜಯವಾಗಲಿ ದೌರ್ಜನ್ಯ ವಿರೋಧಿ ಹೋರಾಟಕ್ಕೆ ಜಯವಾಗಲಿ ಏನೇ ಬರಲಿ ಏನೇ ಬರಲಿ ವೇದವಲ್ಯವನ್ನ ವೇದವಲ್ಯವನ್ನ ಕೊಲೆ ಮಾಡಿದಂಥವರು ಶಿಕ್ಷೆ ಆಗಲೇಬೇಕು ವೇದವಲ್ಲಿಯ ಕೊಲೆ ಮಾಡದವರಿಗೆ ಶಿಕ್ಷೆ ಆಗಲೇಬೇಕು ಪದ್ಮಲತಾಳನ್ನು ಕೊಲೆ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಆನೆ ಮಾವತ ನಾರಾಯಣ ಮತ್ತು ಯಮುನಾಳನ್ನು ಕೊಲೆ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಸೌಜನ್ಯರನ್ನು ಕೊಲೆ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಬಂಧುಗಳೇ ಸಾಕಷ್ಟು ವಿಚಾರಗಳನ್ನು ಕೇಳಿದ್ದೀವಿ ಬೇರೆ ಬೇರೆ ಆಯಾಮಗಳಲ್ಲಿ ಸಾಕಷ್ಟು ಮಾಹಿತಿಗಳನ್ನು ನಾವು ತಿಳ್ಕೊಂಡಿದ್ದೀವಿ ಮತ್ತು ಕಿರು ಹೊತ್ತಿಗೆಯನ್ನು ಕೂಡ ನಿಮ್ ಕೈಗೆ ಕೊಟ್ಟಿದ್ದಾರೆ ಇಲ್ಲಿಂದ ಸಾಕಷ್ಟು ಇದ್ದಾವೆ ನಾನ್ ಬೇರೆ ವಿಚಾರ ಮಾತಾಡಕ್ಕೆ ಹೋಗಲ್ಲ ಕೊಲೆಗಳು ನಡೆದಾಗ ಕೊಲೆಗಳನ್ನ ಮಾಡದಂತವರಿಗೆ ಶಿಕ್ಷೆ ಆಗಬೇಕು ಅನ್ನುವಂತ ಬೇಡಿಕೆ ಇನ್ನೆರಡು ಬೇಡಿಕೆಗಳ ಜೊತೆಯಲ್ಲಿ ಇವತ್ತು ಹೋರಾಟ ಹೊಸ ರೂಪವನ್ನು ಪಡ್ಕೊಳ್ತಾ ಇದೆ ಅನ್ನೋದನ್ನ ನಾವು ಗಮನಿಸಬೇಕು ಕೆಲವರು ಕೇಳ್ತಾರೆ ಅತ್ಯಾಚಾರಗಳು ಕೊಲೆಗಳಾಗಿದ್ದಾವೆ ಅದಕ್ಕೆ ಹೋರಾಟ ಒಂದು ಭಾಗ ಆದ್ರೆ ನೀವೀಗ ಭೂ ಕಬಳಿಕೆಯ ಪ್ರಶ್ನೆಯನ್ನ ಸೇರಿಸ್ಕೊಳ್ತಾ ಇದ್ದೀರಿ ಫೈನಾನ್ಸ್ ವಿಚಾರವನ್ನ ಸೇರಿಸ್ಕೊಳ್ತಾ ಇದ್ದೀರಿ ದಲಿತರ ಭೂಮಿಯನ್ನ ಕಬಳಿಸಿರೋ ವಿಚಾರ ಸೇರಿಸ್ಕೊಳ್ತಾ ಇದ್ದೀರಿ ಈ ಹೋರಾಟದ ಸ್ವರೂಪವನ್ನ ಬೇಡಿಕೆಗಳನ್ನ ವಿಸ್ತರಿಸ್ತಾ ಇದ್ದೀರಿ ಅಂತೇಳಿ ಕೆಲವರು ಕೇಳ್ತಾರೆ ನಾವು ಅಂತ ಎಲ್ಲರಿಗೂ ವಿನಮ್ರವಾಗಿ ಏನಂತಂದ್ರೆ ಈ ಕೊಲೆಗಳು ಪ್ರತ್ಯೇಕವಾದಂತ ಕೊಲೆಗಳಲ್ಲ ಅತ್ಯಾಚಾರಗಳು ಕೊಲೆಗಳು ಪ್ರತ್ಯೇಕವಾದಂತದ್ದಲ್ಲ ಅಲ್ಲಿರ್ತಕ್ಕಂತ ಭೂ ಕಬಳಿಕೆಯ ಪ್ರಕರಣಗಳಿಗೆ ಇದು ಸಂಬಂಧ ಇದೆ ಯಾರು ಅಲ್ಲಿ ಧರ್ಮಸ್ಥಳ ಮತ್ತು ಸುತ್ತಮುತ್ತ ಪ್ರದೇಶಗಳಲ್ಲಿ ಭೂಮಿಯನ್ನ ಸ್ವಾಧೀನ ಮಾಡ್ಕೋಬೇಕು ಸಂಪತ್ತನ್ನ ಶೇಖರಣೆ ಮಾಡ್ಕೋಬೇಕು ಆಸ್ತಿಯನ್ನ ಸಾವಿರಾರು ಪಟ್ಟು ಜಾಸ್ತಿ ಮಾಡ್ಕೋಬೇಕು ಒಂದು ಬಾಳೆಗಾರಿ ಸಾಮ್ರಾಜ್ಯವನ್ನ ಕಟ್ಟಿಕೊಂಡು ಹಾಗೆ ಮುಂದುವರಿಬೇಕು ಅಂತೇಳಿ ಬಯಸಿದಾರೋ ಆ ಒಂದು ಬಾಳೆಗಾರಿ ಸಾಮ್ರಾಜ್ಯಕ್ಕೆ ಪ್ರತಿರೋಧವಾಗಿ ಬರ್ತಕ್ಕಂತ ಒಂದೊಂದು ಧ್ವನಿಯನ್ನು ಕೂಡ ಹತ್ತಿಕ್ಕುವಂತದ್ರ ಭಾಗವಾಗಿ ಅತ್ಯಾಚಾರಗಳು ಕೊಲೆಗಳು ನಡೀತಾ ಇದ್ದಾವೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗಿದೆ ಹೀಗಾಗಿ ಆ ಆಸ್ತಿ ಮತ್ತು ಸಂಪತ್ತಿನ ಶೇಖರಣೆಯ ಭಾಗವಾಗಿ ಭೂಮಿಯನ್ನ ಶೇಖರಣೆ ಮಾಡ್ಕೋಬೇಕು ಸಂಪತ್ತನ್ನು ಶೇಖರಣೆ ಮಾಡ್ಕೋಬೇಕು ಅನ್ನೋ ಹಿನ್ನೆಲೆಯಲ್ಲಿ ಅದಕ್ಕೆ ಪ್ರತಿರೋಧವನ್ನು ಒಟ್ಟತಕ್ಕಂತ ಒಬ್ಬೊಬ್ಬರನ್ನು ಕೂಡ ಕೊಲೆಗಳು ಅತ್ಯಾಚಾರಗಳು ಮಾಡಿರ್ತಕ್ಕಂಥ ಪ್ರಕರಣಗಳು ಇದು ಸಂಬಂಧ ಇಟ್ಟುಕೊಂಡಿದ್ದಾವೆ ಹಾಗಾಗಿ ಈ ಕೊಲೆಗಳ ತನಿಖೆ ನಡೆಯುವಾಗ ಈ ಭೂ ಕಬಳಿಕೆ ಎಲ್ಲ ಪ್ರಕರಣಗಳನ್ನು ಕೂಡ ತನಿಖೆಗೆ ಒಳಪಡಿಸಬೇಕು ಎಸ್ ಐ ಟಿ ಈ ಎಲ್ಲ ಪ್ರಕರಣಗಳನ್ನೂ ಕೂಡ ಗಮನಿಸಬೇಕು ಅಂತ ಕಾರಣಕ್ಕಾಗಿ ಅದನ್ನು ಜೋಡಿಸಬೇಕು ಅಂತ ಕೇಳ್ತಾ ಇದ್ದೀವಿ ಈ ದೌಲತ್ತು ಈ ಅಹಂಕಾರ ಈ ಸಾಮ್ರಾಜ್ಯ ನಮ್ಗೆ ಯಾವಾಗ್ಲೂ ಇರುತ್ತೆ ಅನ್ನುವಂತ ಈ ದರ್ಪ ಬಂದಿದ್ದು ಯಾವ ಕಾರಣದಿಂದಾಗಿ ಈ ಸಂಪತ್ತಿನ ಕಾರಣದಿಂದಾಗಿ ಈ ಅದನ್ನು ಯಾವ ಪ್ರಮಾಣಕ್ಕೆ ವಿಸ್ತರಿಸಿದ್ದಾರೆ ಅವರೇ ಹೇಳ್ಕೊಳ್ಳುವಂತ ರೀತಿಯ ಒಳಗಡೆಯಲ್ಲಿ ಇವತ್ತು ಅವರು ನಡೆಸ್ತಾ ಇರತಕ್ಕಂತ ಮೈಕ್ರೋ ಫೈನಾನ್ಸ್ ನ ವ್ಯವಹಾರ ಇರಬಹುದು ಶಿಕ್ಷಣ ಸಂಸ್ಥೆಗಳ ವ್ಯವಹಾರ ಇರಬಹುದು ಆಸ್ಪತ್ರೆಗಳ ವ್ಯವಹಾರ ಇರಬಹುದು ಏನ್ ವ್ಯಾಪಾರ ಅನ್ನುವಂತ ನಿಟ್ಟಿನಲ್ಲಿ ದೊಡ್ಡ ಪ್ರಮಾಣದ ಉದ್ದಿಮೆಗಳು ನಡೆಸ್ತಾ ಇದಾರೆ ಇದಿವತ್ತು ಸುಮಾರು ಮೂರು ಲಕ್ಷ ಕೋಟಿ ರೂಪಾಯಿಗಳ ವ್ಯವಹಾರವನ್ನು ಅವರು ನಡೆಸ್ತಾ ಇದಾರೆ ವಾರ್ಷಿಕ ವಹಿವಾಟು ಮೂರು ಲಕ್ಷ ಕೋಟಿ ರೂಪಾಯಿಗಳ ವಾರ್ಷಿಕ ವಹಿವಾಟು ಅಂತಂದ್ರೆ ಅಸಾಧಾರಣವಾದದ್ದು ಗೆಳೆಯರೆ ಕರ್ನಾಟಕ ರಾಜ್ಯದ ಬಜೆಟ್ ಅಸಲಿಗೆ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಇದೆ ಏಳು ಕೋಟಿ ಜನರ ಒಂದು ವರ್ಷದ ಬಜೆಟ್ ನಾಲ್ಕು ಲಕ್ಷ ಕೋಟಿ ಇರುವಾಗ ಒಂದು ಸಂಸ್ಥೆ ಮೂರು ಲಕ್ಷ ಕೋಟಿ ರೂಪಾಯಿಗಳ ವಹಿವಾಟು ನಡೆಸ್ತದೆ ಅಂತಂದ್ರೆ ಅದು ಯಾವ ಪ್ರಮಾಣದ್ದು ಯಾವ್ಯಾವ ರೂಪದಲ್ಲಿ ನಡೆಸ್ತಾ ಇದೆ ಅನ್ನೋದನ್ನ ನಾವು ಗಮನಿಸಬೇಕಾಗಿದೆ ಆ ದರ್ಪ ಅಹಂಕಾರವೇ ಏನು ಬೇಕಾದ್ರೂ ಮಾಡಬಹುದು ನಾವು ಅನ್ನೋದನ್ನ ಅವ್ರ ತಲೆಗೆ ತಂದಿಟ್ಟಿದೆ ಅದರ ಭಾಗವಾಗಿ ಆ ವ್ಯಾಪಾರವನ್ನ ಉದ್ದಿಮೆಯನ್ನ ವಿಸ್ತರಿಸಿಕೊಳ್ಳೋದ್ರ ಭಾಗವಾಗಿ ಮೈಕ್ರೋ ಫೈನಾನ್ಸ್ ವ್ಯವಹಾರ ನಡೆಸ್ತಾ ಇದ್ದಾರೆ ಅವರು ಮೈಕ್ರೋ ಫೈನಾನ್ಸ್ ವ್ಯವಹಾರದಲ್ಲಿ ಬಹಳ ದೊಡ್ಡ ಪ್ರಮಾಣದ ಬೇನಾಮಿ ವ್ಯವಹಾರ ಇದೆ ಅಂತ ಹೇಳ್ತಾ ಇದ್ದೀವಿ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಆರ್ ಬಿ ಐ ನ ಯಾವ ಕಾನೂನುಗಳನ್ನು ಮಾನ್ಯ ಮಾಡಿದ್ರೆ ಅಕ್ರಮವಾಗಿ ಇವತ್ತು ಮೈಕ್ರೋ ಫೈನಾನ್ಸ್ ವ್ಯವಹಾರ ನಡೆಸ್ತಾ ಇದ್ದಾರೆ ಬಡ್ಡಿ ವ್ಯಾಪಾರ ಅನ್ನುವಂಥದ್ದು ಎಲ್ಲ ಅಳತೆಗಳನ್ನ ಮೀರಿಬಿಟ್ಟಿದೆ ಬಿಟ್ಟಿದೆ ಅದು ಅದರ ಪರಿಣಾಮವಾಗಿ ರಾಜ್ಯಾದ್ಯಂತ ನೂರಾರು ಜನ ಇವತ್ತು ಆತ್ಮಹತ್ಯೆಗಳಿಗೆ ಶರಣಾಗುವಂತ ಪರಿಸ್ಥಿತಿ ಬಂದಿದೆ ಈ ಹಿನ್ನೆಲೆ ಒಳಗಡೆಯಲ್ಲಿ ಇವೆಲ್ಲವೂ ಒಂದಕ್ಕೊಂದು ಒಂದಕ್ಕೊಂದು ತಳಕಾಡ್ಕೊಂಡಿರ್ತಕ್ಕಂಥ ವಿಚಾರಗಳಾಗಿರೋದ್ರಿಂದ ಇವನ್ನ ಸಮಗ್ರವಾಗಿ ಐ ಟಿ ತನಿಖೆ ಮಾಡಬೇಕು ಮೈಕ್ರೋ ಫೈನಾನ್ಸ್ ಈ ವಿಚಾರವನ್ನು ಕೂಡ ತನಿಖೆಗೆ ಒಳಪಡಿಸಬೇಕು ಅನ್ನುವಂಥದ್ದನ್ನ ಅವ ಕಾರಣಕ್ಕ ಕೇಳ್ತಾ ಇದ್ದೀವಿ ಈ ಹಿನ್ನೆಲೆ ಒಳಗಡೆಯಲ್ಲಿ ಅಸಹಜ ಸಾವುಗಳು ಕೊಲೆಗಳು ಅತ್ಯಾಚಾರಗಳು ಭೂಕಬಳಿಕೆ ಪ್ರಕರಣಗಳು ಮತ್ತು ಈ ಮೈಕ್ರೋ ಫೈನಾನ್ಸ್ ನ ತಂದೆ ಎಲ್ಲವನ್ನೂ ಕೂಡ ಒಳಪಡಿಸಬೇಕು ತನಿಖೆಗೆ ಒಳಪಡಿಸಬೇಕು ಎಸ್ ಐ ಟಿಯ ತನಿಖೆಯನ್ನ ಮಾಡಬೇಕು ಎಸ್ ಐ ಟಿಗೆ ತನಿಖೆ ಮಾಡೋದಕ್ಕೆ ತಾಕತ್ ಅದಕ್ಕೆ ಟರ್ಮ್ಸ್ ಆಫ್ ರೆಫರೆನ್ಸ್ ಇಲ್ಲ ಅನ್ನುವಂಥದ್ದಾದ್ರೆ ಕರ್ನಾಟಕ ಸರ್ಕಾರಕ್ಕೆ ನಾವು ಕೇಳುವಂಥದ್ದು ಈ ಎಲ್ಲಾ ಅಂಶಗಳ ಬಗ್ಗೆ ಕೂಡ ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟು ತನಿಖೆ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಕೊಡಬೇಕು ಅನ್ನುವಂಥದ್ದನ್ನ ನಾವು ಕೇಳಬೇಕಾಗಿ ಬರ್ತದೆ ಈ ಮೈಕ್ರೋ ಫೈನಾನ್ಸ್ ಮತ್ತು ಈ ಕಳವೆ ವಾರ ಏನಿದೆ ಇದ್ರೊಳಗಡೆಯಲ್ಲಿ ಬಿಜೆಪಿಯ ರಾಜಕಾರಣಿಗಳ ಹಣ ಇದೆ ಕಾಂಗ್ರೆಸ್ ನ ಹಲವು ರಾಜಕಾರಣಿಗಳ ಹಣ ಇದೆ ಬೇರೆ ಬೇರೆ ರಾಜಕಾರಣಿಗಳ ಹಣ ಇದೆ ಅದರೊಳಗಡೆಯಲ್ಲಿ ಹೀಗಾಗಿ ಇವರು ಅವರು ರಕ್ಷಣೆಗೆ ಹೋಗ್ತಾ ಇದ್ದಾರೆ ಧರ್ಮದ ಹೆಸರಲ್ಲಿ ಅವ್ರು ಕಾಪಾಡಲಿಕ್ಕೆ ಹೋಗ್ತಾ ಇದ್ದಾರೆ ಮಂಜುನಾಥ್ ಹೆಸರಲ್ಲಿ ಕಾಪಾಡಲಿಕ್ಕೆ ಹೋಗ್ತಿದ್ದಾರೆ ಈ ಅಧರ್ಮದ ವ್ಯವಹಾರಗಳನ್ನ ಅಕ್ರಮ ವ್ಯವಹಾರಗಳನ್ನ ಮಂಜುನಾಥ ನೆನ್ಪನ್ ಜೊತೆ ಬಂದು ಕಾಪಾಡೋದಿಲ್ಲ ಯಾವ ಧರ್ಮವೂ ನಿಮ್ಮನ್ನು ಕಾಪಾಡೋದಿಲ್ಲ ಅನ್ನುವಂತ ಆ ಕಾರಣಕ್ಕಾಗಿಯೇ ಇದನ್ನ ತನಿಖೆಗೆ ಒಳಪಡಿಸ್ಬೇಕು ಅಂತ ನಾವು ಗೊತ್ತಾಯ ಮಾಡ್ತಿರೋದು ಈ ಹೋರಾಟ ಈಗ ಬೆಂಗಳೂರಲ್ಲಿ ನಡೆದಿದೆ ಹಲವು ವರ್ಷಗಳಿಂದ ನಡೀತಾ ಇದೆ ಆರಂಭದಿಂದಲೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭೂಮಿಗಾಗಿನ ಹೋರಾಟವನ್ನು ನಡೆಸಿದವಳು ಕಮ್ಯುನಿಸ್ಟ್ ಅನ್ನುವಂಥದ್ದನ್ನ ನೆನಪಲ್ಲಿ ಇಟ್ಕೊಂಡಿರ್ಬೇಕು ಇಲ್ಲಿ ವಿಷ್ಣುಮೂರ್ತಿ ಪಟ್ಟರಿದ್ದಾರೆ ಇಲ್ಲಿ ಅವ್ರಿಗೆ ಸಮಯ ಸಿಕ್ಕಿಲ್ಲ ಸಿಕ್ಕಿದ್ರೆ ಅವೆಲ್ಲ ವಿವರಿಸ್ತಾ ಇದ್ರು ಅವರು ಅದರ ಪಾಲುದಾರ ಅವರು ಭಾಗಿದಾರ ಹೋರಾಟಗಳಲ್ಲಿ ಆ ಎಪ್ಪತ್ತರ ಅರವತ್ತು ಎಪ್ಪತ್ತರ ಎಂಬತ್ತರ ದಶಕಗಳಲ್ಲಿ ಕಮ್ಯುನಿಸ್ಟ್ ನಡೆಸಿದಂತ ಭೂಮಿಗಾಗಿನ ಗೇಣಿದಾರರ ಹೋರಾಟ ಏನಿದೆ ಧರ್ಮಸ್ಥಳದಲ್ಲಿ ಇವತ್ತಾರು ಪಾಳೆಗಾರಿ ವ್ಯವಸ್ಥೆ ನಡೆಸ್ತಾ ಇದ್ದಾರೆ ಅವರ ಹತ್ರ ಇದ್ದಂತ ಸಾವಿರಾರು ಎಕರೆ ಭೂಮಿಯನ್ನ ಗೇಣಿದಾರರಿಗೆ ಕೊಡಿಸಲಿಕ್ಕೆ ಸಾಧ್ಯ ಆಗಿದ್ದು ಕಮ್ಯುನಿಸ್ಟ್ ಹೋರಾಟದಿಂದ ಅನ್ನುವಂಥದ್ದನ್ನು ಗಮನದಲ್ಲಿ ಗಮನದಲ್ಲಿಟ್ಕೋಬೇಕು ಅದರ ಪರಿಣಾಮವಾಗಿ ಸಂಭವಿಸಿದಂತ ಕೊಲೆಗಳು ಪದ್ಮವಲ್ ಪದ್ಮಲತಾ ಕೊಲೆಯ ಕಾರಣಕ್ಕಾಗಿ ವೇದವಲ್ಲಿಯೂ ಕೂಡ ಅದಕ್ಕೆ ಸಂಬಂಧ ಇದೆ ವೇದವಲ್ಲಿ ನನಗೆ ವಿಷ್ಣುಮೂರ್ತಿ ಅವರು ಹೇಳದಂತ ನೆನಪು ಅವರ ಗಂಡ ಡಾಕ್ಟರ್ ಅರಳೆ ಅವರು ಆವತ್ತಿನ ಕಮ್ಯುನಿಸ್ಟ್ ನಾಯಕರು ಇರೋ ಜೊತೆಯಲ್ಲಿ ಸಂಬಂಧ ಇಟ್ಕೊಂಡು ಅವ್ರಿಗೆ ಸಹಾಯ ಮಾಡ್ತಿದ್ದಂತವರಾಗಿದ್ರು ಆನೆ ಮಾವತ ನಾರಾಯಣ ಅವರ ಬಂಧು ನಾರಾಯಣ ಸಾಫಲ್ಯ ಬಾಬು ಸಾಫಲ್ಯ ಅವರು ಕಳಿಸ್ತಾ ಜೊತೆಯಲ್ಲಿ ಜೊತೆ ಬಾಡಿ ಗಾರ್ಡ್ ಕೆಲಸ ಮಾಡ್ತಿದ್ದವರು ಕಮ್ಯುನಿಸ್ಟ್ ಆಗಿದ್ದು ಇವೆಲ್ಲವೂ ಒಂದಕ್ಕೊಂದು ಸಂಬಂಧ ವಿಚಾರಗಳಾಗಿದ್ದಾವೆ ಆ ಕಾರಣಕ್ಕಾಗಿ ಆರಂಭದಿಂದಲೂ ಹೋರಾಟ ಮಾಡಿಕೊಂಡು ಬಂದಿದ್ದೇವೆ ಇವತ್ತು ಹೋರಾಟವನ್ನು ಮುಂದುವರೆಸ ಎಲ್ಲರೂ ಸೇರಿ ಹೋರಾಟವನ್ನು ಮುಂದುವರೆಸೋಣ ಹೋರಾಟವನ್ನು ಮಾಡುವಾಗ ಬೆಂಗಳೂರಲ್ಲಿ ಆರಂಭ ಆಗಿದೆ ಧರ್ಮಸ್ಥಳದಲ್ಲೂ ಬೆಳಕಂಗಡಿಯಲ್ಲೂ ಇಂತಹ ಸಮಾವೇಶಗಳನ್ನ ಮತ್ತೆ ನಾವು ಮಾಡಬೇಕು ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಇದರ ನಂತರದಲ್ಲಿ ಒಂದೊಂದು ಜಿಲ್ಲೆಯಲ್ಲೂ ಕೂಡ ಇಂಥ ಸಮಾವೇಶಗಳು ನಡೆಸಬೇಕು ನಿಜವಾದ ಸತ್ಯ ಏನು ಹೇಳಿ ಜನರಿಗೆ ತಿಳಿಸಬೇಕು ಯಾಕಂದ್ರೆ ಸಾಕಷ್ಟು ಜನ ಗೊಂದಲದಲ್ಲಿದ್ದಾರೆ ಧರ್ಮಸ್ಥಳದ ವಿರುದ್ಧ ಹೋರಾಟ ಮಾಡ್ತಿದಾರಂತೆ ದೇವರ ವಿರುದ್ಧ ಹೋರಾಟ ಮಾಡ್ತಿದಾರಂತೆ ಈ ತರದ ನಂಬಿಕೆಗಳನ್ನ ಎತ್ತಿ ಭಾವನಾತ್ಮಕವಾಗಿ ಜನರನ್ನ ಈ ಹೋರಾಟದ ವಿರುದ್ಧ ಎತ್ಕಟ್ಟುವಂತ ಕೆಲಸವನ್ನ ಹಲವಾರು ಜನ ಮಾಡ್ತಿದ್ದಾರೆ ಆ ಕಾರಣದಿಂದಾಗಿ ಕೂಡ ನಾವು ಜನರಿಗೆ ಸರಿಯಾದಂತ ಮಾಹಿತಿಯನ್ನು ಕೊಡೋ ದೃಷ್ಟಿಯಿಂದ ಪ್ರತಿಯೊಂದು ಜಿಲ್ಲೆಯಲ್ಲೂ ಇಂತ ಸಮಾವೇಶಗಳು ನಾವು ಸಂಘಟಿಸಬೇಕು ಮತ್ತು ಈ ಹೋರಾಟವನ್ನ ಎಲ್ಲವರೆಗೂ ನಾವು ಬಿಡೋದಿಲ್ಲ ಅನ್ನೋ ನಿಟ್ಟಿನಲ್ಲಿ ಈ ಹೋರಾಟವನ್ನು ಮುಂದುವರಿಸಣ ಅನ್ನೋ ಮಾತನ್ನು ಹೇಳಿ ಈ ಹೋರಾಟದ ಜೊತೆಯಲ್ಲಿ ಯಾವತ್ತಿಗೂ ಸಂಪೂರ್ಣವಾಗಿ ಜೊತೆಯಲ್ಲಿ ಇರ್ತೀವಿ ನಾವು ಹೋರಾಟವನ್ನ ಜೀವಂತವಾಗಿಡೋಣ ಗೆಲ್ಲಣ ಅನ್ನೋಂತ ಮಾತನ್ನು ಹೇಳಿ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೇನೆ ನಮಸ್ಕಾರ